ನೀವು ಮಾಡಿ ಪಬ್ಲಿಕ್ ಮಾಡುವಂತ ವಿಡಿಯೋದಿಂದ ನಮ್ಮ ಹೊಟ್ಟೆ ತುಂಬುತ್ತ.
ಹ್ಮ್
ಇಬ್ಬರಿಗೂ ಲಿಂಕ್ ಐತಿ.
ಹೌದು,
ಅದಕ್ಕೆ ನೀವು ನಮಗ್ ಸಪೋರ್ಟ್ ಮಾಡ್ರಿ, ನಾವು ನಿಮಗ್ ಸಪೋರ್ಟ್ ಮಾಡ್ತೀವಿ. ಆದ್ರೆ ನೀವು ನಮ್ಮ ನಮ್ಮನ್ನ ಹೊಟ್ಟೆ ತುಳಿಯಕ್ ಪ್ರಯತ್ನ ಮಾಡ್ಬೇಡ್ರಿ. ನಾವ್ ಯಾರು ಕಲಾವಿದ್ರ ಹಂಗಿಲ್ಲ, ಎಲ್ರು ಒಂದ ತಾಯಿ ಮಕ್ಕಳು ನಾವು, ಯಾರು ಭಿನ್ನಾಭಿಪ್ರಾಯ ಇರೋದಿಲ್ಲ.
ಸತ್ಯ.
ಅದಕ್ಕ ದಯವಿಟ್ಟು ಬೇಕಾದ್ರೆ ಈಕಿನ ತೊಗೊಂಡವ್ರಿ, ನಾವು ಫ್ರೀ ಬಿಡ್ತೀವಿ.
ನಾವ್ ಹೋದ್ನೆ ಅಂದ್ರೆ ಕೂಳ್ ಮಾಡಿ ಹಾಕೋರ್ ಯಾರೇ ಕಿಸ್ಬೈ.
ಇಪ್ಪತ್ತೊಂದು ವರ್ಷ ಬ್ಯಾಚುಲರ್ ಜೀವನ ಮಾಡಿವಂತ ಇನ್ ಇಪ್ಪತ್ತು ವರ್ಷ ಮಾಡ್ದಾಗಲ್ಲ ದೋಸ್ತ.
ಓಯ್, ಆ ಬಾಚಣಿಕೆ ಇಲ್ಲ, ತಲಿ ಹೆಂಗ್ ಬಾಚ್ಕೊಂತೀರಿ?
ಕೈ ಇಲ್ಲನ?
ಛೀ.
ಇದು ಇದು ಯಾ ಗಿಡ?
ಏ ಇಮ್ಲಿ ಇಮ್ಲಿ
ಹಾ
ಯವ್ವ, ಏ ಕರಿಯವ್ವ, ನಾ ನೋಡೇ ಇಲ್ಲ. ಇದು ಹುಂಚಿ ಟಕ್ಕ ಮಾಡಿ ತಿಂತಾರೆ, ಆಮೇಲೆ ಬಾದ್ಮೆ ಖಾತಿ.
ಹಾ ಮುಗುದಿಂದ ಮ್ಯಾಲೆ ಹತ್ತ ಹೊಸರು ಕೂಡಿ ಅವ್ರು ಹೇಳಿಸ್ತಾರ ನಿನ್ನ.
ಆ ಇದು ಹುಂಚಿ ಗಿಡ.
Okay, thank you. ಹಾ, ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗುಲ್ಲ ಅಂತ ಸಾಕು ಕುಂದ್ರೋಗಲ್ಲಿ.